ಇನ್ನು IT ಸಿಟಿಯಲ್ಲಿ ಡಿಜಿಟಲ್ ಅರೆಸ್ಟ್ ಕೇಸ್ಗಳು ಮುಂದುವರಿತಾ ಇದೆ. ಸೈಬರ್ ಖದೀಮರಿಂದ ಜನರಿಗೆ ಸಂಕಷ್ಟ ತಪ್ತಾ ಇಲ್ಲ. ವೃದ್ಧರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸೈಬರ್ ವಂಚಕರು. ಯಾಕಂದರೆ ವೃದ್ಧರಿಗೆ ಗೊತ್ತಾಗಲ್ಲ, ಮೊಬೈಲ್ನಲ್ಲಿ ಯಾವುದಾದ್ರೂ ಲಿಂಕನ್ನು ಒತ್ತು ಬಿಡ್ತಾರೆ, ಹಣ ಲಪ್ಟಾಯಿಸ್ಬಿಡೋಣ ಅನ್ನುವಂಥ ಲೆಕ್ಕಾಚಾರ ವಂಚಕರದು. ವೃದ್ಧರನ್ನೇ ಟಾರ್ಗೆಟನ್ನು ಮಾಡ್ತಾ ಇದ್ದಾರೆ ಸೈಬರ್ ವಂಚಕರು. ರಾಮಕೃಷ್ಣಪ್ಪಗೆ ಕರೆ ಮಾಡಿ ಸೈಬರ್ ವಂಚಕರು ಬೆದರಿಕೆ ಕೂಡ ಹಾಕಿದ್ದಾರೆ. ಸಿಬಿಐ ಹೆಸರಲ್ಲಿ ಹೆದರಿಸಿ ಸೈಬರ್ ಕ್ರಿಮಿಗಳಿಂದ ಲೂಟಿ ಮಾಡಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಸಾಕಷ್ಟು ಜನ ಈ ರೀತಿ ಫೇಕ್ ಕಾಲನ್ನು ಮಾಡ್ತಾರೆ. ಫೇಕ್ ಮೆಸೇಜ್ಗಳು ಮೊಬೈಲಿಗೆ ಬರ್ತವೆ, ಫೇಕ್ ಲಿಂಕ್ಗಳು ಕೂಡ ಬರ್ತಾ ಇರ್ತವೆ. RBI ಆಗಾಗ ಹೇಳ್ತಾನೆ ಇರ್ತದೆ, ಈ ರೀತಿಯಾದಂತಹ ಮೆಸೇಜ್ಗಳನ್ನು RBI ಯಾವತ್ತೂ ಕೂಡ ಕಳಿಸಲ್ಲ, ಲಿಂಕ್ಗಳನ್ನು RBI ಕಳಿಸಲ್ಲ ಅಂತ ಆಗಾಗ ಮೆಸೇಜ್ಗಳು ಬರ್ತಾನೆ ಇರ್ತದೆ. ಆದರೆ ನೋಡಿ, ಈ ಸೈಬರ್ ಖದೀಮರು ವೃದ್ಧರನ್ನೇ ಟಾರ್ಗೆಟ್ ಮಾಡ್ತಾ ಇರ್ತಾರೆ. ಇವರಿಗೆಲ್ಲ ಹೇಗೆ ನಂಬರ್ ಸಿಗುತ್ತೋ ಗೊತ್ತಾಗ್ತಾ ಇಲ್ಲ. ಯಾವ ಮೂಲಗಳಿಂದ ಇವ್ರಿಗೆ ನಂಬರ್ ಸಿಗ್ತದೋ ವಂಚಕರಿಗೆ ಗೊತ್ತಾಗಲ್ಲ. ನಾವು ಸಿಬಿಐನವರು, ನಿಮ್ಮ ಮೇಲೆ ಮನಿ ಲಾಂಡ್ರಿಂಗ್ ಕೇಸ್ ಇದೆ, ನಿಮ್ಮ ಮೇಲೆ FIR ದಾಖಲು ಮಾಡ್ತಾ ಇದ್ದೇವೆ ಅಂತ ಬೆದರಿಕೆ ಕರೆಯಾಗಿದೆ. ನಂತರ ವೃದ್ಧನಿಂದ 4 ಲಕ್ಷ ರೂಪಾಯಿ ಹಣ ಪಡೆದಿದ್ದಾರೆ ಸೈಬರ್ ಕಳ್ಳರು. 4 ಲಕ್ಷ ರೂಪಾಯಿ ಸೈಬರ್ ಕಳ್ಳರು ಲಪ್ಟಾಯಿಸಿದ್ದಾರೆ. ಖದೀಮರ ಮಾತು ಕೇಳಿ 4 ಲಕ್ಷ ರೂಪಾಯಿ ಹಣ ಕಳೆದುಕೊಂಡಿದ್ದಾನೆ ವೃದ್ಧ. ಬೆಂಗಳೂರು ಉತ್ತರ ವಿಭಾಗದ ಸೆನ್ ಠಾಣೆಯಲ್ಲಿ FIR ದಾಖಲಾಗಿದೆ. ಇನ್ನು ಆರೋಪಿಗಳ ಪತ್ತೆಗಾಗಿ ಈಗಾಗಲೇ ಪೊಲೀಸ್ನವರು ಬಲೆ ಬೀಸಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಸೈಬರ್ ಕ್ರೈಮ್ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ನಡೀತಾ ಇದೆ. ಸಾಕಷ್ಟು ಅಮಾಯಕರನ್ನೇ ಟಾರ್ಗೆಟ್ ಮಾಡ್ತಾ ಇರ್ತಾರೆ. ನಿಮಗೆ ಅನೇಕ ಮೆಸೇಜ್ಗಳು ಬರ್ತಾ ಇರ್ತದೆ, ಅನೇಕ ಲಿಂಕ್ಗಳು ಬರ್ತಾ ಇರ್ತದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಕಣ್ಣು ಮುಚ್ಚಿ ಬಿಡೋದ್ರೊಳಗೆ ನಿಮ್ಮ ಅಕೌಂಟಲ್ಲಿದ್ದ ಹಣ ಎಲ್ಲ ಖದೀಮರ ಅಕೌಂಟಿಗೆ ಹೋಗಿ ಸೇರುತ್ತೆ. ಹಾಗಾಗಿ ಬಹಳ ಹುಷಾರಾಗಿರಿ. ಬಂದಿರೋ ಎಲ್ಲ ಮೆಸೇಜ್ಗಳಿಗೂ ಕ್ಲಿಕ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಹೋಗಬೇಡಿ. ಏನಾದರೂ ಅನುಮಾನ ಬಂದರೆ ಅಕ್ಕಪಕ್ಕದಲ್ಲಿ ಯಾರಿಗಾರು ವಿಚಾರಿಸಿ ನೋಡಿ. ಈಗ ಪಾಪ ಆ ವಯೋವೃದ್ಧರು 4 ಲಕ್ಷ ರೂಪಾಯಿ ಹಣ ಕಳ್ಕೊಂಡಿದ್ದಾರೆ. 4 ಲಕ್ಷ. ಯಾಕಂದರೆ ಈ ಸೈಬರ್ ಖದೀಮರು ಎಲ್ಲಿ ಇರ್ತಾರೋ, ಅಲ್ಲಿ ಯಾವ ದೇಶದಲ್ಲಿ ಕೂತ್ಕೊಂಡಿರ್ತಾರೋ ಗೊತ್ತಾಗಲ್ಲ. ಹಾಗಾಗಿ ಈ ರೀತಿಯಾದಂತಹ ಸೈಬರ್ ವಂಚಕರಿಂದ ಸ್ವಲ್ಪ ದೂರ ಇರಿ.